ಕಿವುಡಜ್ಜಿಗೆ ಸೌಂಡ್ ಎಂದರೆ ಆಗದು. ಮೆಲ್ಲಗೆ ಮಾತನಾಡಿದರೆ ಕೇಳಿಸದು. ಜೋರಾಗಿ ಕಿರುಚಿದರೆ ನನಗೇನು ಕಿವುಡಿನಾ ಎಂದು ಹೇಳುವಳು. ಮರಿ ಸೊಸೆ ಶಬ್ದ ಮಾಡುತ್ತ ಪೂಜೆ ಮಾಡಿದರೆ ಈಗಿನ ಕಾಲದ ಹೆಣ್ಣುಮಕ್ಕಳು ಮೂಕ ಪೂಜೆ ಮಾಡಲು ಬರದು ಎಂದು ರೇಗುವಳು. ಜೋರಾಗಿ ಶಬ್ದ ಮಾಡಿಕೊಂಡು ಪೂಜೆ ಮಾಡಿದರೆ ಹಾ ಹಾ ಹೆಂಗೆ ದಡ ಬಡ ಅಂತಾಳೆ ನೋಡು ಸೊಕ್ಕು ಸೊಕ್ಕು ಎಂದು ಹುಲ್ಲು ಗಿಂಜುವುದು. ತರಕಾರಿ ಮಾರುವವಳು ಬಂದಳೆಂದು ಕಿಟಕಿ ಹೊರಗಿಟ್ಟು ಕೇಳುವುದು. ಥೂ ಈ ಹೈಳು ಹಾರನ್ ಹೊಡೆದು ಗಾಡಿ ಹೊಡೆಯಲು ಅನಿಸುವುದಿಲ್ಲವೇ ಅಜ್ಜಿ ನಿನಗೆ ಕಿವಿ ಕೇಳಲ್ಲ ಎಂದು ಯಾರಾದರೂ ಜೋರಾಗಿ ಹೇಳಿದರೆ. ನನಗೆ ಕಿವಿ ಕೇಳಲ್ಲ ಅಂತೀಯಾ ನಿನ್ನ ಇಡೀ ವಂಶಕ್ಕೆ ಕಿವಿ ಕೇಳಿಸದಂತೆ ಕಂಡು ಬಾ ಎಂದು ಮನೆ ಮಂದಿಗೆಲ್ಲ ಶಾಪ ಹಾಕ್ತಾಳೆ. ಇತ್ತೀಚೆಗೆ ಕೊಟ್ಟ ಕಲ್ಲು ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ. ತಾತ ಬೇರೆ ಎಂದು ಕುಂಟಾಣಿ ಸೌಂಡ್. ಅದನ್ನು ಬದಲಾಯಿಸಿ ಮನೆ ಹೆಣ್ಣುಮಕ್ಕಳು ಗಲ್ ಗಲ್ ಗೆಜ್ಜೆ ಹಾಕಿಕೊಂಡು ಓಡಾಡಬೇಕು ಎಂದು ಬಿಟ್ಟು ಸೌಂಡ್ ಬರದ ಗೆಜ್ಜೆ ಹಾಕಿಕೊಂಡ್ರೆ ಏನು ಚೆನ್ನಾಗಿರುತ್ತೆ ಎನ್ನುವಳು. ಏನ್ ಕೇಳ್ತಾ ಇಲ್ಲ ಹೇಳ್ತಾ ಇಲ್ಲ ಏನ್ ಬಂದೈತೆ ದೊಡ್ಡ ರೋಗ. ಮನೇಲಿ ಇರೋದು ಐದು ಕ್ಲಾಸ್ ಓದು. ಆ ಸೊಸೆ ಮಾರಾಯ್ತಿ ಏನ್ ಭಾರಿ I P S ಓದುವವಳ ಹಾಗೆ ಮಾಡ್ತಾಳೆ ಸೌಂಡ್ ಜಾಸ್ತಿ ಕಡಿಮೆ ಆದ್ರೂ. ಇದ್ರಾಗೆ ಎಷ್ಟ್ ಸೌಂಡ್ ಇಕ್ಕಿರೋದು ಎಂದು ವಾದ ಬೇರೆ ಮಾಡ್ತಾಳೆ ಸೊಣ್ಣಕ್ಕಿ ಎಂದು ಪಕ್ಕದ ಮನೆಯವರಿಗೆ ಕಂಪ್ಲೇಂಟ್ ಮಾಡುವುದು. ಅಲ್ಲ ಕಣಜ್ಜಿ ನಿನಗೆ ವಯಸ್ಸಾಯ್ತು ಕಿವಿ ಕಣ್ಣು ಡ್ಯಾಮೇಜ್ ಆಗಿರ್ತವೆ ಅದನ್ನು ನೋಡಿಕೊಳ್ಳೋದು ಬಿಟ್ಟು ಊರವ್ರಿಗೆಲ್ಲ ಬೈತೀಯಾ ಎಂದರೆ. ಅದೇನೋ ಬಿಡು ಊರಿನವರಿಗೆ ನಾನು ಯಾವಾಗಲೂ ಒಳ್ಳೆಯದನ್ನೇ ಬಯಸುತ್ತೀನಿ. ಆದರೂ ಈ ಜನ ನನ್ನನ್ನು ಮಾತನಾಡುವಾಗ ಕಿವಿ ಬಡ್ಡೆಗೆ ಬರ್ತವೆ ಅಂದುಕೊಂಡಿದ್ದಾರೇನೋ ನಿಶ್ಶಬ್ದವಾಗಿ ನಡೆದುಕೊಂಡು ಹೋದರೆ. ನೀವ್ಯಾರೇ ನನ್ನನ್ನು ಕಂಡ್ರೆ ಸಾಕು ಕಿವಿ ಬಡ್ಡೆಗೆ ಬರ್ತವೆ ಏನಜ್ಜಿ ಉಂಡ್ಯಾ ಏನಜ್ಜಿ. ಕೇಳಿಸ್ತಾ ಏನಜ್ಜಿ ಎಲ್ಲಿಗುಂಟು ಎಂದಾಗ ಮುಂಡೇವು ಎನ್ನುವುದು. ಈ ಅಜ್ಜಿಗೆ ತಾನು ಕಿವುಡಿಯಾಗಿ ಇರುವುದು ತಿಳಿದಿಲ್ಲ. ಈ ಊರಿನ ಈ ಜನರಿಗೆ ಏನೋ ಆಗಿದೆ ಎಂದು ಬೈದುಕೊಳ್ಳುತ್ತೆ. ಏನೂ ಆಗಿಲ್ಲ ಕಿವಿ ಕೇಳಲ್ಲ ಅಂತ ಪಕ್ಕದಲ್ಲಿ ಬೈದುಕೊಂಡರು. ಒಳ್ಳೇದಾಯ್ತು ಬಿಡು. ನನ್ನ ಕಾಲದಾಗ ಇಷ್ಟೆಸೆಕೆ ಇರ್ಲಿಲ್ಲ. ನೀವೆಲ್ಲ ಏನೋ ಪಾಪ ಮಾಡಿದ್ರೋ ಏನೋ. ಅಲ್ಲ ಕಣ್ರಾ ಮಾತಾಡೋದು ಮಾತಾಡ್ತೀರಾ ಸ್ವಲ್ಪ ಸೌಂಡ್ ಇಟ್ಟು ಮಾತಾಡ್ಬೇಕು ತಾನೆ ಈ ಹೈಕ್ಳಿಗೆ ಯಾರು ಬುದ್ಧಿ ಹೇಳ್ತಾರೆ. ತಾತನ ಎಲೆಅಡಿಕೆಯ ಅಲ್ಲ ಕಣ್ರಲ್ಲ. ವಾರದಿಂದ ರಾತ್ರಿ ಆ ಹಾಳಾದ ಬೆಕ್ಕು ಸೌಂಡ್ ಮಾಡ್ತಾ ಇತ್ತು. ಮೂರು ಕಾಲ ದಿನದಿಂದ ಅದು ನಿಶ್ಶಬ್ದವಾಗಿ ನಿಂತೀನಿ. ಅದು ಎಲ್ಲ ಗೊತ್ತು. ಏನೂ ಇಲ್ಲ ನೋಡು. ಆ ಪ್ಯಾಟೆ ಹುಚ್ಚು ಕಿವಿಗೆ ದಾರ ನೇತಾಡಿಕೊಂಡು ಓಡುತ್ತಾ ಇದ್ದಾನೆ. ಒಂದು ತಮಾಷೆ ಗೊತ್ತ? ಮೊನ್ನೆ ದಿನ ಲೋ ಪುಸ್ಕಟೆ ಪ್ಯಾಂಟ್ ಹುಡುಗನೇ ಎಂದು ಕೂಗಿದೆ. ಏನಜ್ಜಿ ಹೊಗಳಿದೆಯಾ? ಎಂದು ಹೇಳೋದು ಕಿವುಡು ನನ್ನ ಮಗು ಅವನ ಕಿವಿಗೆ ಕೇಳಲಿಲ್ಲ ಅಂತೀನಿ ಎಂದು ಬಡ ಬಡ ಮಾತಾಡಿತು. ಅಜ್ಜಿ ಆ ಪ್ಯಾಂಟ್ ಹುಡುಗನಿಗೆ ಒಳ್ಳೆ ಜೋಡಿ ಆಗ್ತೀಯ ಬಿಡು ಫ್ರೆಂಡ್ ಮಾಡ್ಕೊ ಎಂದಿದ್ದಕ್ಕೆ ಏನು ಕೇಳಿಸಿತೋ ಏನೋ ಅಜ್ಜಿ ನಾಚಿಕೆಯಿಂದ ಹೋಗೇಬಿಟ್ಟಿತು.